ನಮಸ್ತೆ ಸ್ನೇಹಿತರೆ, Anitha's Bites YouTube ಚಾನಲ್ಗೆ ಸ್ವಾಗತ. ನಾನು ದೇಹಕ್ಕೆ ಅತ್ಯಧಿಕವಾದಂಥ ಪೋಷಕಾಂಶಗಳನ್ನ ಒದಗಿಸುವಂಥ ಒಂದು ಹಣ್ಣಿನ ಬಗ್ಗೆ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದೇ ಈ ಬೆಣ್ಣೆಹಣ್ಣು ಅಥವಾ ಅವಕಾಡೊ. ಈ ಹಣ್ಣಿಂದ ದೇಹಕ್ಕೆ ತುಂಬಾ ಪ್ರಯೋಜನಕಾರಿ ಅಂಶಗಳು ದೊರಕುತ್ತೆ. ಈ ಹಣ್ಣು ಭಾರತಕ್ಕೆ ಶ್ರೀಲಂಕಾದಿಂದ ಪರಿಚಯಿಸಲ್ಪಡ್ತು ಅಂತ ಕೂಡ ಹೇಳ್ತಾರೆ. ತಮಿಳುನಾಡು, ಕರ್ನಾಟಕ, ಕೇರಳ ಇನ್ನೂ ಅನೇಕ ರಾಜ್ಯಗಳಲ್ಲಿ ಈ ಹಣ್ಣನ್ನು ಹೇರಳವಾಗಿ ಬೆಳೀತಾರೆ. ಬೆಣ್ಣೆಹಣ್ಣು ಹೆಸರಿಗೆ ತಕ್ಕಾಗಿ ಬೆಣ್ಣೆ ಥರನೇ ಇರುತ್ತೆ. ಈ ಹಣ್ಣು ಮೆಕ್ಸಿಕೋ ರಾಜ್ಯದಲ್ಲಿ ಅತ್ಯಂತ ಹೇರಳವಾಗಿ ಬೆಳೀತಾರೆ ಅಂತ ಕೂಡ ಹೇಳ್ತಾರೆ. ಅಧಿಕ ರಕ್ತದೊತ್ತಡನ ನಿವಾರಣೆ ಮಾಡೋದ್ರಲ್ಲಿ ಬೆಣ್ಣೆಹಣ್ಣು ಎತ್ತಿದ ಕೈ. ಹಾಗೆಯೇ ಹೃದಯದ ಆರೋಗ್ಯನ ಕಾಪಾಡೋದ್ರ ಜೊತೆಗೆ ಪಾರ್ಶ್ವವಾಯುವಿನ ತಡೆಗಟ್ಟುವಲ್ಲಿ ಸಹಕಾರಿ. ಹಾಗೆಯೇ ಎಚ್ ಡಿ ಎಲ್ ಮತ್ತು ಎಲ್ ಡಿ ಎಲ್ ಕೊಲೆಸ್ಟ್ರಾಲ್ ಮಟ್ಟನ ನಿಯಂತ್ರಣದಲ್ಲಿಡುತ್ತೆ. ಅಷ್ಟೇ ಅಲ್ಲದೆ ಕೊಬ್ಬುಗಳನ್ನ ಹೀರಿಕೊಳ್ಳುವ ಹಲವಾರು ಪೋಷಕಾಂಶಗಳನ್ನ ಹೊಂದಿದೆ ಬೆಣ್ಣೆಹಣ್ಣು. ಅವಕಾಡೋದಲ್ಲಿರುವ ನಾರಿನಾಂಶಗಳು ತೂಕವನ್ನು ಇಳಿಸುವಲ್ಲಿ ತುಂಬಾ ಸಹಕಾರಿ. ಅಷ್ಟೇ ಅಲ್ಲದೆ ಬೆಣ್ಣೆಹಣ್ಣಿನಲ್ಲಿ ನ್ಯಾನೋ ಸ್ಯಾಚುರೇಟೆಡ್ ಕೊಬ್ಬು ಅತ್ಯಧಿಕವಾಗಿರೋದ್ರಿಂದ ಇದು ಮಾನಸಿಕ ಖಿನ್ನತೆನ ಕೂಡ ದೂರ ಮಾಡುವಂಥದ್ದು. ಬೆಣ್ಣೆಹಣ್ಣಿನಲ್ಲಿ ಎಣ್ಣೆಯ ಅಂಶ ಅತ್ಯಧಿಕವಾಗಿರೋದ್ರಿಂದ ಚರ್ಮದ ಆರೋಗ್ಯನ ಸುಧಾರಣೆಯಲ್ಲಿಡುತ್ತೆ. ಅಷ್ಟೇ ಅಲ್ಲದೆ ಚರ್ಮದ ಸುಕ್ಕುಗಳನ್ನ ಕೂಡ ನಿವಾರಣೆ ಮಾಡುತ್ತೆ. ಹಾಗೆಯೇ ಮೊದಲೆಲ್ಲ ಹೇಳ್ತಿದ್ದಾಗೆ ದಿನಕ್ಕೊಂದು ಸೇಬು ವೈದ್ಯರಿಂದ ದೂರವಿರು ಅಂತ ಹೇಳ್ತಿದ್ದ ನಾಣ್ಣುಡಿಯಂತೆ ಇವಾಗ ದಿನಕ್ಕೊಂದು ಬೆಣ್ಣೆಹಣ್ಣು ತಿನ್ನಿ ವೈದ್ಯರಿಂದ ದೂರವಿರಿ ಅಂತ ಹೇಳುವ ನಾಣ್ಣುಡಿ ಹೆಚ್ಚಾಗಿದೆ. ಹಾಗೆಯೇ ಪ್ರತಿನಿತ್ಯ ಒಂದು ಬೆಣ್ಣೆಹಣ್ಣನ್ನು ಸೇವನೆ ಮಾಡೋದ್ರಿಂದ ಮಾನಸಿಕ ಖಿನ್ನತೆ ನಿವಾರಣೆಯಾಗಿ ಪ್ರತಿನಿತ್ಯ ಒಳ್ಳೆಯ ನಿದ್ರೆ ಬರುವಲ್ಲಿ ಸಹಕಾರಿ ಅಂತ ಕೂಡ ದೃಢಪಟ್ಟಿದೆ. ಹಾಗೆಯೇ ಇತ್ತೀಚೆಗೆ ಅಮೆರಿಕದ ಚಿಕಾಗೋ ನಗರದಲ್ಲಿ ನಡೆಸಿದ ಸಂಶೋಧನೆಯ ಪ್ರಕಾರ ತೂಕ ನಿಯಂತ್ರಣದ ಜೊತೆಗೆ ಕೊಲೆಸ್ಟ್ರಾಲ್ ಮಟ್ಟನ ನಿವಾರಣೆ ಮಾಡಿ ಹೃದಯದ ಆರೋಗ್ಯಕ್ಕೆ ಅತ್ಯುತ್ತಮ ಅಂತ ಕೂಡ ದೃಢಪಟ್ಟಿದೆ. ಹಾಗಂತ ವೈದ್ಯರು ಕೂಡ ದೃಢಪಡಿಸಿದ್ದಾರೆ. ಅಂತೆಯೇ ಕ್ಯಾನ್ಸರ್ ಕೋಶಗಳನ್ನು ಕೊಲ್ಲುವಲ್ಲಿ ಇದು ತುಂಬಾ ಸಹಕಾರಿ. ಅಂತೆಯೇ ಈ ಹಣ್ಣು ಪೋಷಕಾಂಶಗಳ ಆಗರ ಅಂತಲೇ ಹೇಳ್ಬೋದು. ಇದರಲ್ಲಿ ಫೈಬರ್ ಕಂಟೆಂಟ್ ಅತ್ಯಧಿಕವಾಗಿದೆ, ಹಾಗೆಯೇ ಪೊಟ್ಯಾಷಿಯಂ ಹೇರಳವಾಗಿದೆ. ಹಾಗೆಯೇ ಇದರಲ್ಲಿ ನ್ಯಾನೋ ಸ್ಯಾಚುರೇಟೆಡ್ ಕೊಬ್ಬು ಅಧಿಕವಾಗಿರೋದ್ರಿಂದ ಜೀರ್ಣಕ್ರಿಯೆಯಲ್ಲಿ ಕೂಡ ಅತ್ಯುತ್ತಮವಾಗಿ ಸಹಕಾರ ನೀಡುತ್ತೆ. ಒಟ್ಟಾರೆ ಹೇಳೋದಾದರೆ ಬೆಣ್ಣೆಹಣ್ಣು ಅಥವಾ ಅವಕಾಡೋ ಹಣ್ಣು ದೇಹಕ್ಕೆ ತುಂಬಾ ಪೋಷಕಾಂಶಗಳನ್ನ ಒದಗಿಸುವಂಥ ಒಂದು ಪೋಷಕಾಂಶಯುಕ್ತ ಹಣ್ಣು. ಹಾಗಾಗಿ ಇಷ್ಟೊಂದು ಪ್ರಯೋಜನಕಾರಿಯಾಗಿರುವಂಥ ಹಣ್ಣನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳ್ಬೇಡಿ. ಲಭ್ಯವಿದ್ದಲ್ಲಿ ಪ್ರತಿನಿತ್ಯ ಅಥವಾ ಯಾವಾಗ ಸಿಗುತ್ತೆ ಆವಾಗ ಅದರ ಪ್ರಯೋಜನನ ಪಡ್ಕೊಳ್ಳಿ. ಇದರಲ್ಲಿ ಬರೀ ಜ್ಯೂಸನ್ನಷ್ಟೇ ಮಾಡದೆ ಸಲಾಡ್ಗಳನ್ನ ಮಾಡಿ ತಿನ್ಬೋದು, ಪಾಯಸಗಳನ್ನ ಮಾಡ್ಬೋದು, ಸ್ವೀಟ್ನ ಮಾಡ್ಬೋದು. ಹಾಗಾಗಿ ತುಂಬ ವಿಧದಲ್ಲಿ ಹಲವಾರು ರೀತಿಯಲ್ಲಿ ಹಣ್ಣನ್ನು ಸೇವನೆ ಮಾಡ್ಬೋದಾಗಿದೆ. ಅದರಲ್ಲೂ ಶುಗರ್ ಇರೋರ್ಗಂತೂ ತುಂಬಾ ದಿವ್ಯ ಔಷಧ ಅಂತಲೇ ಹೇಳ್ಬೋದು. ಈ ಹಣ್ಣನ್ನು ಸಕ್ಕರೆ ಅಥವಾ ಬೆಲ್ಲನ ಬಳಸದೆ ಹಾಗೆಯೇ ಸೇವನೆ ಮಾಡೋದ್ರಿಂದ ಶುಗರ್ ಪೇಷೆಂಟ್ಗಳಿಗೂ ಕೂಡ ಅತ್ಯುತ್ತಮವಾದ ಔಷಧ ಅಂತಲೇ ಹೇಳ್ಬೋದು. ಜೊತೆಗೆ ಚರ್ಮದ ಆರೋಗ್ಯನ ಸುಸ್ಥಿತಿಯಲ್ಲಿಡುವಲ್ಲಿ ಹಾಗೆ ಸುಕ್ಕುಗಳನ್ನ ತಡೆಗಟ್ಟುವಲ್ಲಿ ತುಂಬಾ ಸಹಕಾರಿ. ಇದರಲ್ಲಿರೋಂಥ ಎಣ್ಣೆಯ ಅಂಶ ಕೂದಲಿಂದ ಪಾದದವರೆಗೂ ತುಂಬಾ ಆರೋಗ್ಯಕರವಾದಂಥ ಅಂಶಗಳನ್ನ ಹೊಂದಿದೆ. ಹಾಗಾಗಿ ಬಟರ್ ಫ್ರೂಟ್ ಎಲ್ಲೇ ಸಿಕ್ಕರೂ ಖಂಡಿತ ಅದ್ರ ಪ್ರಯೋಜನನ ಪಡ್ಕೊಳ್ಳಿ, ಅದರ ಸೇವನೆನ ಅತಿ ಹೆಚ್ಚಾಗಿ ಮಾಡಿ ಅಂತ ಕೇಳ್ಕೊಳ್ತೀನಿ ಫ್ರೆಂಡ್ಸ್. ಹಾಗಾಗಿ ಇದ್ರ ಬಗ್ಗೆ ವಿವರಣೆ ಕೊಡೋದ್ರ ಜೊತೆಗೆ ಲಾಸ್ಟಲ್ಲಿ ನಾನು ಒಂದು ಜ್ಯೂಸನ್ನು ಕೂಡ ಮಾಡಿ ತೋರಿಸ್ತಾ ಇದ್ದೀನಿ.
ಬಟರ್ ಫ್ರೂಟಲ್ಲೂ ಕೂಡ ತುಂಬಾ ವೆರೈಟೀಸ್ ಇದೆ. ಇದು ನಮ್ಮನೆಯಲ್ಲಿ ಬಿಟ್ಟಿರೋಂಥ ಬಟರ್ ಫ್ರೂಟ್ ತಳಿ ಅಂತಲೇ ಹೇಳ್ಬೋದು. ಈ ತಳಿಯಲ್ಲಿ ನೋಡಿ, ಹಣ್ಣಾದರೆ ಸ್ವಲ್ಪ ಲೈಟ್ ತಿಳಿ ಹಳದಿ ಕಲರ್ ಇರುತ್ತೆ. ನಾನು ಅದರಲ್ಲಿ ಎರಡು ಹಣ್ಣನ್ನು ತೊಗೊಂಡಿದ್ದೀನಿ. ಹಣ್ಣು ನೋಡಲಿಕ್ಕೆ ಚಿಕ್ಕದಾಗಿ ಕಂಡ್ರೂ ಕೂಡ ಎರಡೆರಡು ಹಣ್ಣಿಗೆ ಎರಡು ದೊಡ್ಡ ಗ್ಲಾಸ್ ಜ್ಯೂಸ್ ಆಗುವಂಥದ್ದು. ಪಲ್ಪು ತುಂಬಾ ಚೆನ್ನಾಗಿ ಫ್ಲಫಿಯಾಗಿ ಬರುವಂಥದ್ದು. ನೋಡಿ, ಬೀಜನ ತೆಗಿತಿದ್ದೀನಿ. ನೋಡಿ, ಫ್ರೂಟ್ ಎಷ್ಟು ಚೆನ್ನಾಗಿದೆ. ಒಂಥರ ಲೈಟ್ ಆರಾಮ ಭರಿತವಾದಂಥ ಒಂದು ಹಣ್ಣು. ನಿಮ್ಮಲ್ಲಿ ಬಟರ್ ಫ್ರೂಟ್ ಎಲ್ಲಾದರೂ ದೊರಕುವಂತಿದ್ದರೆ ಖಂಡಿತ ಪ್ರತಿನಿತ್ಯ ಒಂದು ಹಣ್ಣನ್ನು ಹಾಗೇ ಸಕ್ಕರೆ ಬೆಲ್ಲನ ಬಳಸ್ದೇನೆ ಸೇವನೆ ಮಾಡ್ತಾ ಬನ್ನಿ. ಇದು ತುಂಬ ವೆರೈಟೀಸ್ ಸಿಗುತ್ತೆ. ಒಂದು ಕೆ ಜಿ ಹಣ್ಣಿಂದ ಅರ್ಧ ಕೆ ಜಿ ಹಣ್ಣವರೆಗೂ ಸಿಗುತ್ತೆ. ನಮ್ಮದು ಅಷ್ಟು ದಪ್ಪ ಇಲ್ಲ, ಒಂದು ಕೆ ಜಿಗೆ ಇದು ನಾಲ್ಕರಿಂದ ಐದು ಹಣ್ಣನ್ನು ಹಾಕಬೇಕಾಗತ್ತೆ. ನೋಡಿ ಎಷ್ಟು ಚೆಂದ ಇದೆ. ಪಲ್ಪು ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ, ತುಂಬಾ ಆರೋಗ್ಯಕರವಾದಂಥ ಒಂದು ಹಣ್ಣು. ಹಣ್ಣಾದರೆ ಸ್ಪೂನಲ್ಲೇ ಎತ್ಕೊಂಡು ಬಿಡ್ಬೋದು. ಚೆನ್ನಾಗಿ ಸಕ್ಕರೆ ಹಾಕಿ ಬೀಟ್ ಮಾಡಿ ಕೂಡ ತಿಂತಾರೆ, ಜ್ಯೂಸೇ ಮಾಡಿ ತಿನ್ನಬೇಕು ಅಂತಲೂ ಏನೂ ಇಲ್ಲ. ನೋಡಿ, ಈ ಥರ ಸ್ಪೂನಲ್ಲೇ ಎತ್ಕೊಂಡು ಬಿಡ್ಬೋದು ಎಲ್ಲ ಪಲ್ಪನ್ನು. ಇದೇ ರೀತಿ ನಾನು ಎರಡು ಹಣ್ಣಿನ ಪಲ್ಪನ್ನು ಎತ್ತಿ ಜಾರಲ್ಲಿ ಹಾಕ್ಕೊಳ್ತಿದ್ದೀನಿ. ನೋಡಿ, ಹಣ್ಣಾದ ನಂತರ ಮೇಲ್ಗಡೆ ತೆಳು ಲೇಯರ್ ಸಿಪ್ಪೆ ಎಷ್ಟು ತೆಳುವಾಗಿರುತ್ತೆ. ಇದಿಷ್ಟು ಪಲ್ಪು ಸಿಗುವಂಥದ್ದು. ಜ್ಯೂಸ್ ಅಂಗಡಿಗಳಲ್ಲೆಲ್ಲ ನಮಗೆ ಬೇಕಾದಾಗೆ ತಿಕ್ಕಾಗೆ ಖಂಡಿತ ಮಾಡಿಕೊಡಲ್ಲ. ಸ್ವಲ್ಪ ಹಾಲಾಕಿ ನೀರಾಕಿ ತೆಳು ಇರುತ್ತೆ. ಒಂದು ಹಣ್ಣಲ್ಲಿ ಒಂದು ಎರಡರಿಂದ ನಾಲ್ಕು ಜ್ಯೂಸನ್ನು ಮಾಡಿಕೊಡ್ತಾರೆ. ಅದು ಕೂಡ ಕಾಸ್ಟ್ಲಿ ಇರುತ್ತೆ ಬಟರ್ ಫ್ರೂಟ್ ಜ್ಯೂಸು ಹೊರಗಡೆ ಎಲ್ಲ. ಅದಕ್ಕೆ ನಮ್ಮ ಮನೆಗಳಲ್ಲೇ ಸಿಕ್ಕಾಗ ನಿಜವಾಗ್ಲೂ ತೃಪ್ತಿಯಾಗಿ ಅದ್ರ ಫಲನ ಅನುಭವಿಸ್ಬಿಡ್ಬೇಕು ಅನ್ನೋ ಥರ ಖಂಡಿತ ಪ್ರತಿನಿತ್ಯ ಒಳ್ಳೆ ರೀತಿಯಲ್ಲಿ ಸೇವನೆ ಮಾಡ್ತಾ ಬನ್ನಿ. ಪಲ್ಪನ್ನೆಲ್ಲ ಎತ್ತಿ ಜಾರಲ್ಲಿ ಹಾಕ್ಕೊಳ್ತೀನಿ. ಅಷ್ಟೇ ಅಲ್ಲದೆ ಇದನ್ನು ಫೇಸ್ ಪ್ಯಾಕ್ ಕೂಡ ಹಾಕ್ಕೊಳ್ಬೋದು, ಮತ್ತು ಬಾಡಿ ಮಸಾಜ್ ಕೂಡ ಮಾಡ್ಕೊಳ್ಬೋದು. ಟೈಮ್ ಇದ್ದರೆ ಮನೆಯಲ್ಲಿ ತುಂಬಾ ಒಳ್ಳೆಯದು. ಇದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಮಸಾಜ್ ಮಾಡ್ಕೊಳ್ಬೇಕು. ಪಲ್ಪೆಲ್ಲ ತೊಗೊಂಡಿದ್ದಾಯಿತು. ನಾನು ಒಂದು ನಾಲ್ಕರಿಂದ ಐದು ಸ್ಪೂನಷ್ಟು ಸಕ್ಕರೆನ ಸೇರಿಸ್ಕೊಳ್ತಿದ್ದೀನಿ. ಹೆಚ್ಚಾಗಿ ಸಕ್ಕರೆಯನ್ನು ಹಾಕ್ಕೊಂಡಿಲ್ಲ. ಒಂದು ದೊಡ್ಡ ಗ್ಲಾಸ್ ಗಟ್ಟಿ ಹಾಲನ್ನು ಸೇರಿಸ್ಕೊಳ್ತಿದ್ದೀನಿ. ಒಂದು ಎರಡರಿಂದ ಮೂರು ಏಲಕ್ಕಿನ ಸೇರಿಸ್ಕೊಳ್ಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿ, ಏಲಕ್ಕಿನ ಸುಲಿದಿಟ್ಕೊಂಡಿದ್ದೀನಿ. ಒಂದು ಮೂರು ಏಲಕ್ಕಿನ ಸುಲಿದಿಟ್ಕೊಂಡಿದ್ದೆ, ಅಷ್ಟನ್ನು ಹಾಕ್ಕೊಳ್ತಿದ್ದೀನಿ. ಇದಿಷ್ಟನ್ನು ರುಬ್ಕೊಂಡು ಬಿಡಬೇಕು.
ಅಷ್ಟೇ ಅಲ್ಲದೆ ಬಟರ್ ಫ್ರೂಟ್ ಜ್ಯೂಸ್ ಸೇವನೆ ಮಾಡೋದ್ರಿಂದ ಹೊಟ್ಟೆ ಹಸಿವಾಗಲ್ಲ. ಒಂದು ಟೈಮ್ ಊಟ ಕೂಡ ಸ್ಕಿಪ್ ಮಾಡೋಂಥವ್ರು, ಡಯಟ್ ಮಾಡೋರು ಖಂಡಿತ ಬಟರ್ ಫ್ರೂಟ್ಸ್ ಜ್ಯೂಸನ್ನು ಸೇವನೆ ಮಾಡ್ಬೋದು. ಜ್ಯೂಸು ತಿಕ್ಕಾಗಿರೋದ್ರಿಂದ ಹಸಿವಾಗಲ್ಲ. ಜ್ಯೂಸನ್ನು ರುಬ್ಕೊಂಡೆ ಗ್ಲಾಸಿಗೆ ಸರ್ವ್ ಮಾಡ್ಕೊಳ್ತೀನಿ. ನೋಡಿ ಎಷ್ಟು ತಿಕ್ಕಾಗಿದೆ. ಜ್ಯೂಸ್ ಸೆಂಟರ್ಗಳಲ್ಲೆಲ್ಲ ಇಷ್ಟು ತಿಕ್ಕಾಗಿ ಖಂಡಿತ ಜ್ಯೂಸ್ ಮಾಡಿಕೊಡಲ್ಲ. ಹಾಗಾಗಿ ನಮ್ಮಲ್ಲೇ ಪ್ರೊವೈಡ್ ಇರೋವಾಗ ನಾವು ಅದನ್ನು ಅನುಭವಿಸ್ಬಿಡಬೇಕು. ನೋಡಿ, ಎರಡು ದೊಡ್ಡ ಗ್ಲಾಸ್ಗೆ ಹಾಕಿದ್ರೂ ಇನ್ನೂ ಮಿಗುತ್ತೆ. ಎರಡೇ ಎರಡು ಹಣ್ಣಿಗೆ ಎಷ್ಟೆಲ್ಲ ಜ್ಯೂಸ್ ಆಗಿದೆ ನೋಡಿ. ಆರೋಗ್ಯಕರವಾದಂಥ ಬಟರ್ ಫ್ರೂಟ್ ಅಥವಾ ಅವಕಾಡೋ ಹಣ್ಣಿನ ಜ್ಯೂಸ್ ರೆಡಿ ಆಯಿತು. ಈ ಬಟರ್ ಫ್ರೂಟ್ ಮಾಹಿತಿ ಹಾಗೆ ಜ್ಯೂಸ್ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ ಸ್ನೇಹಿತರೆ. ಇಷ್ಟ ಆಗಿದರೆ ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಕೂಡ ಕೇಳ್ಕೊಳ್ತೀನಿ. ನೋಡಿದ್ರಲ್ಲ ಸ್ನೇಹಿತರೆ, ನೀವು ಕೂಡ ಒಮ್ಮೆ ಬಟರ್ ಫ್ರೂಟ್ ಜ್ಯೂಸ್ನ ಮಾಡಿ ಮತ್ತು ಹೇಗೆ ಬಂತು ಅಂತ ಕೂಡ ಕಾಮೆಂಟ್ಸ್ ಬಾಕ್ಸ್ನಲ್ಲಿ ಕಾಮೆಂಟ್ಸ್ ಹಾಕಿ ತಿಳಿಸಿ. ಆದಷ್ಟು ವೀಡಿಯೋಸ್ನ ನೋಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ ಫ್ರೆಂಡ್ಸ್. ಬಟರ್ ಫ್ರೂಟ್ ಬಗ್ಗೆ ಹೇಳಿದ ಮಾಹಿತಿ ಮತ್ತು ಜ್ಯೂಸ್ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಧನ್ಯವಾದಗಳು ಸ್ನೇಹಿತರೆ.